ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತೇನಪ್ಪ ವಿಡಿಯೋ ಅಂದ್ರೆ, ನಾನು ಇವತ್ತೊಂದು ಗೌರ್ಮೆಂಟ್ hospital ಹೋಗ್ತಾ ಇದ್ದೀನಿ. ಬನ್ನಿ, ಗೌರ್ಮೆಂಟ್ hospital ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ ನಿಮ್ಗೆ. ನಮ್ಮ ಸೈಡ್ ಎಲ್ಲ ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ channel. Thank you so much. Video ಮುಂದೆ ಬರೆಯುತ್ತೆ, ನೋಡ್ತಾ ಇರಿ ಹಾಗೆ. ಫ್ರೆಂಡ್ಸ್, ಬಸ್ಸೇ ಬರ್ತಾ ಇಲ್ಲ. ಹೋಗ್ಬೇಕು ಅಂದ್ರೆ ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ತುಂಬಾ ಹೊತ್ತಾಯ್ತು. ನಾನು ಅಲ್ಲಿ ಹೋದ ತಕ್ಷಣ ನಿಮ್ಗೆ ಮತ್ತೆ ಸಿಗ್ತೀನಿ. ಬಾಯ್.
ಇದೇ ನೋಡ್ರಪ್ಪ ನಮ್ಮೂರು ಬಸ್ ಸ್ಟ್ಯಾಂಡು, ಊರು ಇಳಕಲ್ ಅಂತ. ನೀವು ಯಾವತ್ತಾದರೂ ಇಲ್ಕಲ್ಗೆ ಬಂದು ಹೋಗಿದ್ದೀರಾ? ಬಂದು ಹೋಗಿದ್ರೆ ಎಸ್ ಅಂತ ಕಮೆಂಟ್ ಹಾಕಿ, ಓಕೆನಾ ಬಾಯ್ಸ್? ಬಾಯ್ಸ್ ಮಾತ್ರ ಅಲ್ಲ, ಎಲ್ಲರೂ ಕಮೆಂಟ್ ಹಾಕಿ, ನೋಡ್ತೀನಿ ಆಯಿತಾ? ಎಲ್ರಿಗೂ ರಿಪ್ಲೈ ಕೊಡ್ತೀನಂತೆ. ಓಕೆ ಬಾಯ್. ವಿಡಿಯೋ ಹಾಗೆ ಮುಂದುವರಿಯುತ್ತೆ, ನೋಡ್ತಾ ಇರಿ.
ಫ್ರೆಂಡ್ಸ್, ಕುಷ್ಟಗಿ ಬಂದಾಯ್ತು, ಬಸ್ ಸ್ಟಾಪ್. ಫ್ರೆಂಡ್ಸ್, ನಾ ಮತ್ತೆ ಸಿಗ್ತೀನಿ hospital ಹತ್ರ ಹೋದ್ಮೇಲೆ.
ಫ್ರೆಂಡ್ಸ್, ಇದೆ ನೋಡ್ರಪ್ಪ ನಾನು ಇವತ್ತು ತೋರಿಸ್ತಾ ಇರೋ hospital ಲು. ಹೆಸರು ನೋಡ್ಕೊಂಡ್ರಲ್ಲ ಆವಾಗಲೇ. ಇವಾಗ ಒಳಗಡೆ ಹೋಗ್ತೀನಿ, ಪೂರ್ತಿ ವಿಡಿಯೋ ನೋಡಿ, ಹಾಗೆ ನಿಮಗೆ ಗೊತ್ತಾಗುತ್ತೆ ಇದು ಯಾವ hospital ಅಂತ. ಹೆಸರು ಬರ್ತಾ ಇದೆ ನೋಡಿ.
ಫ್ರೆಂಡ್ಸ್, hospital ಬಂದಾಯ್ತು. ಬನ್ನಿ, ಒಳಗಡೆ ತೋರಿಸ್ತೀನಿ ನಿಮ್ಗೆ.
ಅಪ್ಪ ಏನು ಜನಪ್ಪ hospital ಒಳಗೆ. ಅದರಲ್ಲಿ ಇವತ್ತು ಏನಾಯ್ತು ಗೊತ್ತಾ? ಬೆಳಗ್ಗೆ ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗಿದ್ದೀನಿ. ಹುಷಾರಿಲ್ಲ ಅಂದರು ಒಬ್ಬರು ನೋಡೋಕೆ ಹೋಗಿದ್ದೆ, ಬಟ್ ಎಲ್ಲರೂ ನೋಡ್ಕೊಂಬಿಟ್ಟು ಬಂದ್ವಿ. ಆದರೆ ಇವತ್ತೊಬ್ಬರನ್ನ ಹಾಸ್ಪಿಟಲಲ್ಲಿ ನೋಡಿದೆ, ತುಂಬ ಬೇಜಾರಾಯಿತು. ಪಾಪ ಏನೋ ಹೋಗ್ತಾ ಇದ್ರಂತೆ ಬೈಕ್ ತೊಗೊಂಡು. ಪಾಪ ಅವರೆಲ್ಲೋ ಬಿದ್ದು ಏನೋ ಮಾಡ್ಕೊಂಡಿದ್ರು. ಪ್ಲೀಸ್ ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಗಾಡಿ ಹೊಡಿಯೋ ಥರ ಗಾಡಿ ಹೊಡಿಬೇಕಾದ್ರೆ ಹುಷಾರಾಗಿ ಗಾಡಿ ಹೊಡೀರಿ, ಹುಷಾರಾಗಿ ಹೋಗಿ ಮನೆಗೆ. ನಿಮಗೆ ಅಂತ ಎಲ್ಲರೂ ಕಾಯ್ತಾ ಇರ್ತಾರೆ. ಹಾಗಂತ ಯಾವುದಕ್ಕೂ ಅವಸರ ಮಾಡೋಕೆ ಹೋಗ್ಬೇಡಿ ಆಯಿತಾ? ಇದು ನನ್ನ ಹಂಬಲ್ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಹುಷಾರಾಗಿ ಗಾಡಿ ಹೊಡೀರಿ, ನಿಮಗೆ ಅಂತ ಮನೇಲಿ ಜೀವಗಳು ಕಾಯ್ತಾ ಇರುತ್ತೆ. ಅವ್ರಿಗೆ ನಿಮ್ಮ ಸೇಫ್ಟಿನೇ ಇಂಪಾರ್ಟೆಂಟು. ನೀವು ಬರ್ತೀರಾ ಅಂತ ಎಷ್ಟೋ ಧೈರ್ಯ ಅಂತ ಅವ್ರು ಇರ್ತಾರೆ. ಬೇಗ ಹೋಗಿ.